Hi hello everyone, welcome to M K creation YouTube channel. ಇದು ಬರ್ತ್ಡೇ ವ್ಲಾಗ್ ಆಗಿರುತ್ತೆ. ಬರ್ತ್ಡೇ ಸೆಲೆಬ್ರೇಷನ್ ಹೇಗೆಲ್ಲ ಇತ್ತು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಬರ್ಡೇ ಕೇಕ್ ಈ ಥರ ಸೆಲೆಬ್ರೇಷನನ್ನು ಮಾಡೋದಕ್ಕೆ ಕೇಕ್ ರೆಡಿ ಆಯಿತು. ಅದನ್ನು ಟೇಬಲ್ ಮೇಲೆ ಇಟ್ಟು ಅದನ್ನು ಕೇಕ್ ಕಟ್ಟಿನ ಕಟಿಂಗ್ ಮಾಡೋಣ ಅಂತ ಹೇಳಿ ಕಾಯ್ತಾ ಇದ್ದ. ಇವನ ಈಶಾನ್ ಔಟ್ಫಿಟ್ ಈ ಥರ ಇತ್ತು ಟುಡೇ. ಹಾಗೆಯೇ ಅಡುಗೆ ಕೂಡ ಮಾಡ್ಕೊಳ್ಳೋಣ ಅಂತೇಳಿ ಇದ್ದ ಅಡುಗೆ ಕೂಡ ಮಾಡ್ಕೊಳ್ತಾ ಇದ್ವಿ. ಅಲ್ಲೇ ತಂಟೆಗಳನ್ನು ಸಹ ಮಾಡಿಕೊಂಡು ಆಟ ಆಡ್ತಾ ಇದ್ದ. ಹಾಗೆಯೇ ಅಲ್ಲೇ ಹಾಗೆಯೇ ಏನೆಲ್ಲ ಬೇಕು ಅಂತ ಹೇಳಿ ಪಲಾವ್ ಕೂಡ ರೆಡಿಯನ್ನು ಮಾಡ್ಕೊಳ್ತಿದ್ವಿ. ಅದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ಗಳನ್ನು ಆ್ಯಡ್ ಮಾಡಿಕೊಂಡು ಅದನ್ನು ಬಾಡಿಸ್ತಾ ಇದ್ವಿ. ಹಾಗೆಯೇ ಪಲಾವನ್ನು ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ರೈಸನ್ನು ತೊಳ್ದು ತೊಳೆದಿಟ್ಕೊಂಡು ಅದಕ್ಕೆ ರೈಸ್ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ವಿ. ರೈಸ್ ಕೂಡ ಆ್ಯಡ್ ಮಾಡಿಕೊಂಡು ಅದಕ್ಕೆ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀವಿ. ಹಾಗೆಯೇ ಅಲ್ಲೇ ಕೂಡ ಮಾತುಕತೆಯೂ ಕೂಡ ನಡೆಸ್ತಾ ಇದ್ದ. ಅಲ್ಲೇ ಕೂತ್ಕೊಂಡು ಮಾತುಕತೆ ಕೂಡ ನಡೆಸ್ಕೊಂಡ. ಪಲಾವ್ ರೆಡಿಯಾದ ನಂತರ ಸ್ವಲ್ಪ ಕೇಸರಿ ಭಾತನ್ನು ಕೂಡ ಮಾಡ್ಕೊಳ್ಳೋಣ ಅಂತ ಹೇಳಿ ಕೇಸರಿ ಭಾತ್ ಕೂಡ ರೆಡಿ ಮಾಡ್ಕೊಳ್ತಾ ಇದ್ವಿ. ಹಾಗೆಯೇ ಹಾಗೆಯೇ ಸಂಜೆ ಟೈಮ್ ಆದ್ದರಿಂದ ಅಲ್ಲಿ ವೆದರ್ ಕೂಡ ತುಂಬ ಮೋಡ ಕವಿದಿತ್ತು. ನೋಡೋದಕ್ಕೂ ಕೂಡ ಬ್ಯೂಟಿಫುಲ್ ಆಗಿತ್ತು. ನೋಡೋದಕ್ಕೂ ಕೂಡ ಸಂಜೆ ಟೈಮ್ ಅಂದಮೇಲೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಹಾಗಾಗಿ ವೆದರ್ ಕೂಡ ಚೆನ್ನಾಗಿತ್ತು. ಮಳೆ ಬರುವ ವಾತಾವರಣ ಕೂಡ ಇತ್ತು. ಹಾಗೆಯೇ ಈಶಾನ್ ಬರ್ತ್ಡೇ ಸೆಲೆಬ್ರೇಷನ್ನ ನಾವು ಔಟ್ಫಿಟ್ ಹೊರಗಡೆ ಕೂಡ ನಾವು ಸೆಲೆಬ್ರೇಷನ್ನ ಮಾಡ್ಕೊಂಡು ಬಂದಿದ್ದರು. ಹಾಗೆಯೇ ಔಟ್ಫಿಟ್ ಹೊರಗಡೆ ಈ ಥರ ಇತ್ತು. ಅಲ್ಲೂ ಕೂಡ ಸೆಲೆಬ್ರೇಷನ್ನ ಮಾಡಿ ಕೂಡ ಮನೆಯಲ್ಲೂ ಕೂಡ ಸೆಲೆಬ್ರೇಷನ್ನ ಮಾಡಿದ್ರು ಮಾಡಿದ್ರು. ಹಾಗೆಯೇ ನೀವು ನೋಡ್ತಾ ಇರ್ಬೋದು ನೋಡಿ, ಔಟ್ಸೈಡ್ ಈ ಥರ ಸೆಲೆಬ್ರೇಷನ್ ಪಾರ್ಟಿನ ಮಾಡ್ಕೊಂಡು ಬಂದರು. ನೋಡಿ, ಇಲ್ಲಿ ಮನೇಲೂ ಕೂಡ ಕೇಕ್ ಕಟಿಂಗನ್ನು ಮಾಡ್ತಾ ಇದ್ದಾನೆ ಈಶಾನ್. ಹಾಗೆಯೇ ಅದನ್ನು ಕ್ಯಾಂಡಲನ್ನು ಹಚ್ಚೋ ಮುಖಾಂತರ ಏನು ಮಾಡಿದ್ರು, ಬರ್ತ್ಡೇ ಸೆಲೆಬ್ರೇಷನ್ನ ಮಾಡ್ತಾಯಿದ್ದಾರೆ. ಎಲ್ಲರೂ ಕೂಡ ಹ್ಯಾಪಿ ಬರ್ತ್ಡೇ ಈಶಾನ್ ಅಂತ ಹೇಳಿ ವಿಶ್ ಮಾಡ್ತಾಯಿದ್ದಾರೆ. ತುಂಬ ಎಂಜಾಯ್ ಮೂಮೆಂಟ್ ಇತ್ತು ಅಂತ ಹೇಳ್ಬೋದು ಅಲ್ಲಿ. ತುಂಬ ಎಂಜಾಯ್ ಮೂಮೆಂಟ್ ಇತ್ತು. ಖುಷಿಯಾಗಿ ಬರ್ತ್ಡೇ ಸೆಲೆಬ್ರೇಷನ್ನ ಮಾಡ್ಕೊಳ್ತಾ ಇದ್ದ ಈಶಾನ್. ಎಲ್ಲರೂ ಕೂಡ ಅವನಿಗೆ once again happy birthday Ishan ಅಂತ ಹೇಳಿ ಸೆಲೆಬ್ರೇಷನ್ಗೆ ವಿಶ್ ಮಾಡ್ತಾಯಿದ್ರು. ಅವನಿಗೂ ಕೂಡ ತುಂಬ ಖುಷಿ ಆಗ್ತಾಯಿತ್ತು. ಈ ಕೇಕ್ ಕೇಕ್ನ ಕಟಿಂಗ್ ಮಾಡೋಣ ಅಂತ ಹೇಳಿ ಕಟಿಂಗ್ ಮಾಡ್ತಾಯಿದ್ರು, ಶುರು ಮಾಡ್ತಾಯಿದ್ರು.
ಎಂಜಾಯ್ ಮೂಮೆಂಟ್ ಇತ್ತು ಅಂತ ಹೇಳ್ಬೋದು. ಹಾಗೆಯೇ ತುಂಬ ಖುಷಿಯಿಂದ ಯಾವಾಗಲೂ ಆತುರ ಪಡ್ತಾಯಿದ್ದ, ನಾನು ಮೊದಲು ನಾನು ಮೊದಲು ಅಂತ ಹೇಳಿ ಆತುರ ಪಡ್ತಾಯಿದ್ದ. ಹಾಗೆಯೇ ಕೇಕನ್ನು ತೆಗೆದುಕೊಂಡು ಈಶಾನ್ ಇವ ಈಶಾನ್ಗೆ ತಿನ್ನಿಸ್ತಾ ಇದ್ದಾರೆ. ಅವನು ಕೂಡ ಅದನ್ನು ತೆಗೆದುಕೊಂಡು, ಅವರ ಅಮ್ಮನೂ ಕೂಡ ಅದನ್ನು ತೆಗೆದುಕೊಂಡು ತಿನ್ನಿಸಿದ್ರು. ಈಗ ಅವನು ಎರಡು ಕೈಯಿಂದ ಏನು ಮಾಡ್ತಾನೆ, ತಿನ್ನಿಸೋದಕ್ಕೆ ಶುರು ಮಾಡ್ತಾನೆ. ಈ ಕೇಕನ್ನು ಇಬ್ಬರಿಗೂ ಸಹ ಪೇರೆಂಟ್ಸ್ಗೆ ತಿನ್ನಿಸ್ತಾ ಇದ್ದಾನೆ. ತುಂಬ ಎಂಜಾಯ್ ಮಾಡ್ದ ಅವನ ಬರ್ತ್ಡೇ ಸೆಲೆಬ್ರೇಷನ್ನ.
ಹಾಗೆಯೇ ಆ ಪುಟ್ಟ ಪಾಪಕ್ಕೂ ಕೂಡ ಕೇಕ್ ತಿನ್ನಿಸ್ತಾ ಇದ್ದಾನೆ.
ಹಾಗೆಯೇ
ಅದು ತುಂಬ ಕ್ಯೂಟ ಕ್ಯೂಟೆಸ್ಟ್ ಆಗಿತ್ತು.
ಅಲ್ಲಿದ್ದಂತಹ ಪಾಪಗೂ ಸಹ ಅವನೇನು ಮಾಡ್ದ, ಕೇಕನ್ನು ತಿನ್ನಿಸ್ತಾ ಇದ್ದ. ಅದ್ರ ಕ್ಯೂಟ್ನೆಸ್ ನೋಡಿ ಎಲ್ಲ ನಗ್ತಾಯಿದ್ರು.
ಅವ್ನು ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು ಪಾಪುನ.
ನೋಡಿ ಇವಾಗ ಕ್ಯೂಟ್ನೆಸ್ ನೋಡಿ ಎಲ್ಲರೂ ಕೂಡ ನಗ್ತಾಯಿದ್ರು. ತುಂಬ ಚೆನ್ನಾಗಿತ್ತು ಸೆಲೆಬ್ರೇಷನ್ ಕೂಡ.
ಎಲ್ಲ ನಗ್ತಿದ್ರು. ಆ ಪಾಪು ಕ್ಯೂಟೆಸ್ಟ್ ನೋಡಿ ಎಲ್ಲರೂ ಕೂಡ ನಗ್ತಾಯಿದ್ರು ಸೆಲೆಬ್ರೇಷನಲ್ಲಿ. ತುಂಬ ಚೆನ್ನಾಗಿತ್ತು. ಹಾಗೆಯೇ ಎಲ್ರಿಗೂ ಸಹ ಕೇಕನ್ನು ತಿನ್ನಿಸ್ತಾ ಎಲ್ಲರೂ ಕೂಡ ವಿಶ್ ಮಾಡಿದ್ರು ಅವನಿಗೂ ಕೂಡ.
ಹ್ಯಾಪಿ ಬರ್ಡೇ ಈಶಾನ್ ಅಂತ ಹೇಳಿ ಎಲ್ಲರೂ ಕೂಡ ವಿಶ್ ಮಾಡಿ ಹಾರೈಸಿದ್ರು. ಎಲ್ರಿಗೂ ಸಹ ಕೇಕ್ ಕಟಿಂಗನ್ನು ಮಾಡಿ ಎಲ್ರಿಗೂ ಕೂಡ ತಿನ್ನಿಸ್ತಾ ಇದ್ದ ಈಶಾನು. ತುಂಬ ಚೆನ್ನಾಗಾಯಿತು ಸೆಲೆಬ್ರೇಷನ್, ತುಂಬ ಚೆನ್ನಾಗಾಯಿತು. ಹಾಗೆಯೇ ಇದು ಅವರ ಮಾವ, ಇವನಿಗೂ ಸಹ ಕೇಕನ್ನು ಕಟಿಂಗ್ ಮಾಡಿ ತಿನ್ನಿಸ್ತಾ. ಸೆಲೆಬ್ರೇಷನ್ ತುಂಬ ಚೆನ್ನಾಗಾಯಿತು. ತುಂಬ ಆವಾಗವಾಗ ಸ್ಮೈಲ್ ಮಾಡ್ತಾನೇ ಇದ್ದ. ಬರ್ತ್ಡೇ ಸೆಲೆಬ್ರೇಷನ್ ಅಂದರೆ ಹಾಗೇನೆ ಅಲ್ವಾ, ತುಂಬ ಮಕ್ಕಳು ತುಂಬ ಖುಷಿಯ ಖುಷಿ ಪಡ್ತಾರೆ, ತುಂಬ ಎಂಜಾಯ್ ಮಾಡ್ತಾರೆ ಆ ಮೂಮೆಂಟನ್ನು. ಆ ಮೂಮೆಂಟ್ಗೋಸ್ಕರ ವೇಟ್ ಮಾಡ್ತಿರ್ತಾರೆ. ಆಲ್ಸೋ ಅವನು ಕೂಡ ತಿನ್ನಿಸ್ತಾ ಇದ್ದಾನೆ ನೋಡಿ. ಆದರೂ ಬಾಯಿ ಆಡಿಸ್ತಾನೆ ಇದ್ದಾನೆ, ಆಡಿಸ್ತಾ ಇದ್ದಾನೆ ಈಶಾನು. ಅದೊಂದು ಕ್ಯೂಟ್ ಅಂತ ಹೇಳ್ಕೊಬೋದು. ಚೆನ್ನಾಗಿತ್ತು, ಸಿಂಪಲಾಗಿ ತುಂಬ ಎಂಜಾಯ್ ಮೂಮೆಂಟ್ ಮಾಡಿದ್ರು ಈ ಒಂದು ಬರ್ತ್ಡೇ ಸೆಲೆಬ್ರೇಷನನ್ನು. ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಹಾಗೆಯೇ ಅಲ್ಲಲ್ಲೇ ಫೋಟೋ ಕೂಡ ತಗೊಳ್ತಾಯಿದ್ರು.
ಅಲ್ಲೇ ಫೋಟೋ ಕೂಡ ತಗೊಳ್ತಾ ಇದ್ವಿ. ನೋಡಿ, ಈ ಒಂದು ಬರ್ತ್ಡೇ ಪಾರ್ಟಿ ನಿಮಗೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೀಗೆ ಸಿಗೋಣ.